ಕಂಪೌಂಡ್ರ, ಏ ಕಂಪೌಂಡ್ರ, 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 ಎಲ್ಲಿ ನಮ್ಮ ಅಪ್ಪನಲ್ಲ. ಏನ್ ಮಾಡ್ತೀನಿ?
ಏನಿಲ್ರಿ, ಹರ್ಯಾಗ ಉಪ್ಪಿಟ್ಟು ತಿಂದ್ ಬಂದೇನ್ರಿ.
ಪೇಮೆಂಟ್ ಕೊಡೋದ್ರ 30 ತಾರೀಕು ಇದ್ರ 20 ತಾರೀಕು ಬರ್ತೆ, ಕೆಲಸ ಮಾಡ್ಕೊಂಡ್ ಮಾಡ್ತೆ.
ಈಗ ಸರ್, ಹಂಗೇನಿಲ್ಲ, ನೀರ್ ಬಂದ್ರಿ.
ಹೋಗ ಹೋಗ, ದವಾಖಾನೆ ತಗೊಂಡ್ 15 ದಿವಸ ಯಾವ ಪೇಷಂಟ್ ಪೇಷಂಟ್ ಹೋಗ್ರು.
ಕರ್ಕೊಂಡ್ ಬರ್ತಾನ. ಎಲ್ಲಿ ಹುಡ್ಕ್ಯಾಡ್ಕೊಂಡ್ ಬರೋದ ಏನ್ ಪೇಷಂಟ್ಗಳ? ಮೊದಲ ಪೇಷಂಟ್ಗಳು ಕಡಿಮೆ ಅದಾವು. ಏ ಅಣ್ಣ ನಿಲ್ಲ, ಏ ಅಣ್ಣ, ಓ ಅಣ್ಣ ನಿಲ್ಲ ಒಂಟ. ಏನ ಹೊಸ ದವಾಖಾನೆ ಆಗಿದ್ರಿ, ಒಂದ್ ಚುಜಿ ಮಾಡ್ಸ್ಕೊಂಡ್ ಬರ್ತಾರ ಬರ್ಲ.
ನನಗೆ ಏನೋಗಿಲ್ಲಪ್ಪ.
ಏ ಇಲ್ಲ ಬಾರಪ್ಪ, ನಾ ಹಂಗ ಮಾಡ್ಕೊಡ್ತಾರ ಬಾ ಚುಜಿ.
ಇಲ್ಲ ಇಲ್ಲ ತಗೋ, ನನಗೆ ಏನಾಗಿಲ್ಲ.
ಏನ್ ಇರ್ಲಿಲ್ಲ ಅಂದ್ರೂ ಚುಜಿ ಮಾಡ್ತಾರ ಬಾ, ಚಲೋ ಅದಾರ, ಶಾನೆ ಅದಾರ.
ಅವ್ರ ಡಾಕ್ಟ್ರಪ್ಪ?
ಇಲ್ಲ ಬಾ, ಅದಾರ ಬಾ, ಶಾನೆ ಅದಾರ ಬಾ.
ನೀವ್ ಒಂದ್ ಕನ್ನಡ ಹೇಳ್ತಿದ್ದಿಲ್ಲ, ನನಗೆ ಏನೋ ಆಗಿಲ್ಲ. ನಾನ್ ಸೋಳ ದಗದೈತಿ, ನಾ ಬೇರೆ ಕಡೆ ಹೋಗೋಣ, ನಾನ್ ತಲಿ ಕಾಡ್ಬೇಡ.
ಏನ ತಿನ್ನು ಸಾಕದ್ರ ಅದಕ್ಕ ಚುಜಿ ಮಾಡ್ತಾರ ಬಾ, ಬಂದಾರ ಬಾ, ನೀ ಹೇಳ್ತನ್ ಬಾ.
ನಂದ ನನಗೈತೈತಿ ನಿಗಾ ಹಿಡಿ.
ಏನಿಲ್ಲ ಏನಿಲ್ಲ, ಒಂದ ಚುಜಿ ಮಾಡ್ಸ್ಕೊಂಡ್ ಹೋಗಿ ಬಾ ಅಂತೇಳಿ. ಈಗ ನೋಡ, ಸ್ಟಿಚ್ ಇದನ್ನ ಎಲ್ಲ ಬೀಳ್ತಾವ ಬಾ, ಹೇಳ್ರಿ ಕೇಳ್ಬೇಕು. ಬರ್ರಿ, ಡಾಕ್ಟರ್ ಚಲೋ ಅದಾರ ಬರ್ರಿ ನೀವು ಎಲ್ಲ, ಅವ್ರೆಲ್ಲ ವ್ಯವಸ್ಥೆ ಮಾಡ್ತಾರ ಅವ್ರ.
ನೀ ಏನ್ ಬಾ ದೂಪ.
ಇಲ್ಲಿ ಅವ್ರೆಲ್ಲ ನೋಡ್ತಾರ ತಗೋರಿ. ಸರ್, ಇವ್ರ ಅವ್ರ ಹೊಸ ಪೇಷಂಟ್ ಕರ್ಕೊಂಡ್ ಬಂದ್ರಿ.
ಏನೈತಿ?
ತಿರುಗಿ ಪಟ್ಟ ಆಗೈತ್ರಿ. ಇದು ಚೆಕ್ ಮಾಡ್ರಿ ನಾನಾ ರೀ.
ಡಾಕ್ಟರ್ ನಾನು, ನೀನು?
ನೀವು.
ಚೆಕ್ ಮಾಡ್ಲಪ್ಪ.
ಮಾಡಿ ನೋಡಿ.
ಹಿಡ್ಕೊ ಪೇಷಂಟ್ ಹಿಡ್ಕೊ ಗೋಳಿಗೆ.
ಇಲ್ಲ ಸರ್, ಹಾರ್ಟಿಗೆ ಏನಾಗಿಲ್ರಿ, ಗೋನ್ ನೋವು ಐತ್ರಿ.
ಆಗೈತ್ಲ.
ಹಾ.
ಎಂತ ಡಾಕ್ಟರ್ಗಳು ನೀವು?
ಇದು ಅಂತನಲ್ರಿ, ಇಲ್ಲ ಇಲ್ಲ, ನಾ ನಾ ಹಾಕೊಂಡ್ ನೋಡ್ತೀನಿ.
ಏ ಏ ಡಾಕ್ಟರ್ ನಾನು, ನೀನು?
ನೀವು ರೀ ಕಾಂಪೌಂಡರ್, ನಾನು ಚೆಕ್ ಮಾಡ್ತಾರಲ್ಲ, ನಾನು ಕಲ್ಕೋಬೇಕು ಬೇಡ್ರಿ.
ಡಾಕ್ಟರ್ ಚೆಕ್ ಮಾಡ್ಲಿ, ನೀ ಏನ್ ಮಾಡ್ತೀಯ?
ಇಲ್ಲ ಕಲ್ಕೊಂಡಂಗ ನಾನು ಕೂತಾಕೊಂಡ್ರಿ ನಾ ನಿಮ್ ಊರಾಗ ಹೋದ ಮರ, ನೀ ಯಾಕ ಹಂಗ್ ಮಾಡ್ತಿ? ಗಪ್ ನೋಡ್, ನಾನು ನೋಡ್ತೀನಿ.
ಇಂಜೆಕ್ಷನ್ ರೆಡಿ ಮಾಡ್ತೀನಿ.
ಅದ ಸಿರಿಂಜ್ ಅಂತ ಏ ಗಪ್ ಗಪ್.
ನೈಟ್ ನಿಲ್ಪ.
ನೀ ಹೋಗುದಾದ್ರೂ ಗಪ್ ಗಪ್. 500 ರೂಪಾಯಿ ಬೇಕು, 500 ರೂಪಾಯಿ ಕೊಡ್ಬೇಕ್ರಿ, ಫಿಕ್ಸ್ ಐತಿ, ತೋರಿ ಸರ್.
ಏನು ಹೆಂಗ್ ಸರ್ ರೊಕ್ಕ ವಸೂಲಿ ಹಿಂಗ್ ಮಾಡ್ತೀರಿ?
ಏ ದವಾಖಾನೆ ನಮ್ದು ಫಿಕ್ಸ್ ಐತ್ರಿ, ದವಾಖಾನೆ ಒಳಗ್ ಬರ್ತ್ರಿ, 500 ರೂಪಾಯಿ ಫಿಕ್ಸ್ ರೀ. ನೀವು ನಡೀರಿ.
ಏನ್
ಇಲ್ಲ ನಡೀರಿ.
ಸರ್, 250 ರೂಪಾಯಿ ಕೊಡ್ತಿರಲ್ಲ.
ಯಾಕ?
ಪೇಷಂಟ್ ಕರ್ಕೊಂಡ್ ಬಂದನ್ರಿ, ಅವ್ ಏನು ಚೂಜಿ ಮಾಡಿಲ್ಲ, ಔಷಧ ಖರ್ಚು ಮಾಡಿಲ್ಲ. 500 ರೂಪಾಯಿ ಇಸ್ಕೊಟ್ಟಿಲ್ಲ.
ನಿಂಗೆ ಕೊಡೋದಿಲ್ಲ? ತಿಂಗಳ ತಿಂಗಳ ಪಗಾರ ಕೊಡೋದಿಲ್ಲ ನಿಂಗೆ?
ಆ ತಿಂಗಳ ಪಗಾರ ನೀವು ಚೂಜಿ ಮಾಡಿರ ಅಂದ್ರೆ ನಾ ಕೇಳಿದ್ರಿ, ಚೂಜಿನ ಮಾಡ್ಲಿ, ಏನು ಮಾಡಿಲ್ಲ ಪಾಪ.
ಹಾ, ಮತ್ತೆ ಆ ನನ್ನ ಬಿಸ್ನೆಸ್ ಪಾ ಅದ ನಂದ.
500 ರೂಪಾಯಿ. 500 ರೂಪಾಯಿ ಇಸ್ಕೊಡನ್ರಿ, ಹಂಗೆಲ್ಲ ಮಾಡು.
ಏ ಇಲ್ಲ, ಆಗೋಲ್ಲ.
ಈಗ ಕೊಡ್ದಲ್ರ?
ಇಲ್ಲ ಇಲ್ಲ ಇಲ್ಲ, ನೀ ಪೇಷಂಟ್ ತಗೊಂಬರೋ ಮತ್ತೆ ಬೇರೆ ಇಂಥ ತರಬಾನಿ.
ನಾ ಬೇರೆ ಪೇಷಂಟ್ ತರೋದಿಲ್ರಿ ಹಂಗಾರ.
ಹ್ಮ್.
ಈಗ ನನಗೆ 250 ರೂಪಾಯಿ ಕೊಡ್ತಂದ್ರ ನಾ ಇನ್ನೊಂದು ಪೇಷಂಟ್ ಹಿಡ್ಕೊಂಡ್ ಬರ್ತೇನೆ.
ಎಲ್ಲಿ ಯಾವ ಮನಿ?
ಕೊಡಕ್ರೆ ಈಗ ಭಾಳ ಇನ್ನೊಂದ್ ಎರಡು ಹಿಡ್ಕೊಂಡ್ ಬರ್ತೀನಿ ಅಂತ ತಿಳಿಸ್ಬಿಡ್ರಿ ನೀವು. ಪೇಷಂಟ್ ಅಂತೂ ನಮ್ಮ ಊರಾಗ ಭಾಳ ಅದಾವ.
ಇಲ್ಲ ಇಲ್ಲ ಇಲ್ಲ, ತಗೋ, 2 ರೂಪಾಯಿ ತಗೋ.
ಹಿಂಗೆ ನೀವು ಅವಾಗ ಅವಾಗ ಕೊಡ್ಕೋತಿದ್ರ ಅಂದ್ರೆ ನಿಮ್ಗೆ ಇನ್ಕಮ್ ಭಾಳ ಆಕೈತಿ. ಕರ್ಕೊಂಡ್ ಬರ್ತೀನಪ್ಪ ಒಂದ್ 5 ನಿಮಿಷ. ಏ ತಮ್ಮ, ಮನೆ ಆರಾಮಿಲ್ಲ ಆಯ್ತಿದ್ ಬಾಯ್. ಡಾಕ್ಟರ್ ಸಾಹೇಬ್ ಅದಾರ ಬಾಯ್ ಈಗ. ಕೊಂಡ್ರಿ ಇಲ್ಲ ಸರ್ ನೋಡ್ತಾರೋ.
ಏನಾಯ್ತು ತಮ್ಮ?
ಯಾಕೋ 15 ದಿವಸ ಆತು, ಒಟ್ಟ ಸಂಡಾಸ.
ಬಾ ದಿವಸ, 15 ದಿವಸ ಆತ.
ಹ್ಮ್.
ಈಗ ನಾವು ಲೋನ್ ಬರ್ಬೇಕಲ್ಲ, 15 ದಿವಸ ಅದೇ.
ನೀವ್ ಬಂದಿಲ್ಲ ಇದು ಮಾಡಿ.
ನಾ ಇಲ್ಲೇ ಇರ್ತಿಲ್ಲ, ನೀ ಬರ್ಬೇಕ.
ನಾಳೆ
ಇಲ್ಲ ರೀ, ಚೆಕ್ ಮಾಡಿ ಪಾಪ ಅದ್ನ ನೋಡ್ತೀನಿ, ಒಟ್ಟ ಆಯಾಸಾಗೈತೆ ಅದಕ್ಕೆ.
ಚೆಕ್ ಮಾಡ್ಲಿ. ನಿಂದ BP check ಮಾಡ್ಲಿ. BP ಹಚ್ಚಾಕ ಸಣ್ಣ ಸಾಕೈತಿ. ಕೈ ಕೊಡ ಕಾಪಾಡ ತೀನ ನೀ.
ನೋಡ್ರಲ್ಲ, ಮೊದಲು ಸೆಟ್ಟಿಂಗ್ ಇರ್ಬೇಕು. ಹೆಂಗ್ ಕಲ್ತ್ರಿ ನೀವು?
ನೀ ಏನಕ್ಕೆ ಅದಕ್ಕೆ ನಿನ್ನ ಅದಕ್ಕೆ
ತಮ್ಮ ನೆಲ್ಗಿ ತೆಗಿಯಪ್ಪ
ಐತಿ.
ಏ, 200 ಐತಿ BP.
ಏ, BP ಭಾಳ ಐತಿ. ನೀನು BP injection ಮಾಡಿದ್ರೆ ತಾನ ಇರಾಟದು ಕಡಿಮೆ ಆಗೈತಿ.
ಏ, BP ಪಪಿ ಏನ್ರಿ, ನಾನ್ ಔಷಧ ಹಸ್ನಪ್ರಿ.
ಏನ್ ಅಷ್ಟೇ?
ಒಟ್ಟ ಲೈಫ್ ಟೈಮ್ ಬಂದ ಒಟ್ಟ ಇದನ್ನ ಹೆಚ್ಚಿದ್ರ ತಳಕ್ರಿ. ಲೈಫ್ ಟೈಮ್ ಒಟ್ಟ ಸಂಡಾಸ ಅನ್ನೋದಿಲ್ಲ ಅವ. ನೀವು ಒಟ್ಟ ತಲೆ ಕೆಡಿಸ್ಕೊಡ್ರಪ್ಪ, ನಾ ಹಸ್ತೀನಿ ನೋಡಕ್ಕೆ.
ಏನು ಪಾಪ ಸಾಲ ಹುಡುಗ ಇದದ.
ಏ, ಅದಕ್ಕೇನ್ ಆಗುಲ್ಗಪ್ರಿ.
ಏ, ನೀವು ಮನುಷ್ಯರ ನಾವು.
ಏ ನಿನ್ನಾಕೋ ತಮ್ಮ. ಏ ಏ, ನೀನು ಲೈಫ್ ಟೈಮ್ ಸೆಟ್ಲ್ ಮಾಡ್ತೀನಿ ಒಮ್ಮೆ.
ನೀನು ಪೇಷಂಟ್ ಬರೀ ಇಂಥ ತರಾತಿ, ನೀನು ಬರೆಯಲ್ಲ ಅಳ ಹಚ್ಚಿಡಾತಿ ಎಲ್ಲ ಅವನ.
ನಾ ಏನ್ರಿ, ನೀವು ಹುಡ್ಕುವಾಗ ಹಿಡ್ಕೋದಿಲ್ಲ ನೆಟ್ಟಂಗ ಹಿಡ್ಕೊಂಡ್ರೆ ನೀವು ರೊಕ್ಕ ಇಸ್ಕೋತಿದ್ದಿಲ್ಲ.
ಎಲ್ಲ ಅವನಿಂದ ನಾನು ಊರು ಬಿಟ್ಟು ಕಳ್ಸೊಂಡ್ ಬರ್ತೀನಿ.
ಈಗ 90ಗೆ ಇನ್ನೊಂದು 50 ರೂಪಾಯಿ ಕಡಿಮೆ ಬಿದ್ದಾವ್ರಿ. ಅಟ ಕೊಡ್ರಿ, ನಾ ಹೋಗಿ ತಗೊಂಡ ಬಂದು ಒಂದ್ ನಾಲ್ಕು ಪೇಷಂಟ್ ತೊಗೊಂಬರ್ತೀನಿ.
ಆಗ ಕೊಟ್ಟಿದ್ದೆ ಮಾಡಿಪ್ಪ.
ಹಾಗೆ ಕೊಟ್ಟದ್ದು ಇದನ್ನ ಅದ್ರ ಈಗ ಸೈಡ್ಸ್ ಬೇಕಲ್ಲ, ಇನ್ನೊಂದು 50 ರೂಪಾಯಿ ಫೋನ್ ಪೇ ಮಾಡ್ರಲ್ಲ ಸರ್.
ಫೋನ್ ಪೇ ಮಾಡಾಕ ನನ್ನ ಫೋನ್ ಇಲ್ಲ.
ಕ್ಯಾಶೇ ಕೊಡ್ರಂಗ.
ಕ್ಯಾಶ್ ಕ್ಯಾಶ್ ಬೇಡ.
ಇಲ್ಲಾಂದ್ರ ಅಲ್ಲಿ ನಿಮ್ಮ ಹೆಸರು ತೊಗೊಂಬರಲ್ರಿ.
ಚೆಕ್ ಬರ್ಕೊಡ್ತೀನಿ.
ಚೆಕ್ ಬ್ಯಾಡ್ರಿ, ಅಲ್ಲಿ ಚೆಕ್ ನಡುದಿಲ್ಲ.
ಬ್ಯಾಂಕ್ ಚೆಕ್ ಬರುತ್ತೆ ತಗೋ.
ಸರ್, 4 ದಿವಸ ಆತ್ರಿ ಸಾಲಿ ಬಿಟ್ಟ.
ಹ್ಮ್.
ಒಂದ್ ಲೆಟರ್ ಬರ್ಕೊಡ್ ಸುಮ್ ಹಂಗ.
ಎದಕ್ಕ?
ಸಾಲ್ಯಾಗ ಹೊಡಿತಾರ ಸರ್.
ಲೆಟರ್ ಬರ್ ಕೊಡಾಕ ಬರ್ತತ್ತು. ನನ್ನ ಅಕ್ಷರ ಒಂದು ಕಂಪೌಂಡ್ ನೀನ ಬರ್ಕೊಡ.
ಇಲ್ರಿ, 50 ರೂಪಾಯಿ ಬರ್ತೇನೆ ತಗೋರಿ.
ಬರ್ಕೊಡ್ತಾನ.
ಹಂಗಲ್ರಿ, ಇಟೆಲ್ಲ ಕಲ್ತಿದ್ರಿ, ಒಂದ್ ಇದು ಬರ್ಯಾಕ ಕೊಡ್ದಲ್ರಿ.
ಏ, ನಾನು ಸಿಗಿ ಬೇರೆ ಕಡೆ ತಂದವನ ಇಂಥವೆಲ್ಲ ಬರ್ಯಾಕ ಕಲ್ತಿಲ್ಲ ನಾ.
ಮತ್ ಏನಾಗ್ಯದ ನಿನಗೆ? ಏನಂತ ಬರ್ತೈತಿ?
ಹಾ.
ಏನಂತ ಸಾಲಿ ಬಿಟ್ಟದ ಸಾಲಿ ಸಂಡಾಸ ಎಲ್ಲ ಬಿಡ್ಲಿ.
ಹಾ.
ನಿಮ್ ಸಾರ ಟೀಚರ್ ಅದ ಸರ್ ಅದಾರ?
ಟೀಚರ್ ಅದ.
ಅವ್ರ ನಂಬರ್ ಸ್ವಲ್ಪ ನಿಮ್ ಫ್ರೀದಾಗ ಬರ್ಕೋತ 50 ರೂಪಾಯಿ ಬೇಡ ನಂಗೆ.
ಹಾಂ. ಹಾಂ.
ಈಗ ಬರ್ ಕಳ್ಸಿತ್ನ.
ಹಾಂ.
ಹೊಳ್ ಬರ್ತನ, ಸಂಜೆಗೆ ತರ್ಬೇಕ ಮತ್ತ.
ಹ್ಮ್.
ನೆನಪು ತರ್ಬೇಕ.
ಹಾಂ.
ಇಲ್ಲಾಂದ್ರ ಸುಳ್ಳ ನನ್ನ ಕೈಲಿ ಬರ್ಸ್ಕೊಂಡ್ ಅಂತ ಹೇಳ್ಬಿಡ್ತೀನಿ.
ಹಾಂ.
ಹೆಸರೇನ?
ಇರ್ಲಿ.
ಏನ ಇದ್ ಮಾಡ್ಕೊಬೇಡ. 3 ದಿವಸ ಅಡ್ಮಿಟ್ ಆಗಿನಿ. ನಮ್ಮ ಡಾಕ್ಟರ್ ಹೆಸರು ಹೇಳ. 3 ದಿವಸ ಅಡ್ಮಿಟ್ ಆಗಿನಿ ಅಂತ ಹೇಳು. ಗುಳಿಗೆ ಮೂರು ಮೂರು ತಗೋ. ತಗೋ ತಗೋ. ನೆನಪಿಲ್ಲ ತೊಗೊಂಬ.
ಹ್ಮ್.
ಸರಿ, ಹಿಂಗಾರ ಇದನ್ನ ಹೋಗ್ರಿ. ನಾನ್ ತಾಕೊಂದ್ ಪ್ಲಾನ್ ಐತ್ರಿ.
ಏನ?
ಎಲ್ಲ ಸಣ್ಣ ಪುಟ್ಟ ಇಲ್ಲಿ ಹಳ್ಳಿಯಾಗ ಕೆಲಸ ಹೋಗಲ್ಲ. ಒಟ್ಟ ದೊಡ್ಡ ದವಾಖಾನಿಗೆ ಹೋಗುಣ್ರಿ ನಾವು.
ಅಲ್ಲಿ ಹೋಗಿ.
ಸಿಟ್ಯಾಗ ಹೋಗುಣ್ರಿ. ಸಿಟ್ಯಾಗ ನಮ್ಮ ಮಂದಿಗೆ ಜಾಸ್ತಿ ತಿಳಿದಿಲ್ಲ. ಈ ಹಳ್ಳಿ ಮಂದಿ ಭಾಳ ಜಬದ ಐತ್ರಿ.
ಇಲ್ಲೇ ಹೆಂಗ್ ಮಾಡತ್ತೀನಿ, ಅಲ್ಲಿ ಹೆಂಗ್ ಎಲ್ಲ?
ಅಲ್ಲಿ ಒಂದ್ ದೊಡ್ಡ ಮಲ್ಟಿಪಲ್ ಇದನ್ನ ಐತ್ರಿ ಹಾಸ್ಪಿಟಲ್. ಅಲ್ಲಿ ಹೋಗು, ನಾನು ಪರಿಚಯ ನಮ್ಮ ದೋಸ್ತಾನು. ಸುಮ್ ಕಂಪೌಂಡರ್ ಆಗಿದ್ರು ಸಿಕ್ಕಾಪಟ್ಟೆ ರೊಕ್ಕ ಬರ್ತೈತೆ.
ಮತ್ತ್ ನಾನು ಕಂಪೌಂಡರ್ ಗಿಡ ನಿನ್ ಗಿಡ ಕಂಪ್ನಿ ಅಲ್ಲ.
ಏಪ್ಪ ಬಾರೋಪ, ಅಲ್ಲೇ ಗಗಲ್ ರೊಕ್ಕ ಬರ್ತೈತಿ. ಕಂಪೌಂಡರ್ ಇದ್ರನಾತು, ಡಾಕ್ಟರ್ ಇದ್ರನಾತು, ರೊಕ್ಕ ಇಂಪಾರ್ಟೆಂಟ್ಲ ಬಾ.
ಅದು ಕರೆ ಬಿಡ. ಅದ್ ನಡಿ ಹಂಗಾರ ಇದೆಲ್ಲ ಯಾವ.
ಇವೆಲ್ಲ ಔಷಧಗಳು ಆಯ್ತಾ ಓದ್ಬಿಡ್ನು.
ಎಲ್ಲ ಸೆಕೆಂಡ್ ಇಯರ್ ಮಾಡಕ್ ಬರತ್ತೆ, ಗುತ್ತಿ ಕೊಡ್ತಾರ.
ಹ್ಮ್.
ಬರ್ರಿ.
ಬಾ.